ಗರ್ಜಿಕಾಯಿ ಮಾಡುವ ವಿಧಾನ. ಹಳ್ಳಿಗಳಲ್ಲಿ ಹಬ್ಬ ಹರಿದಿನ ಹಾಗೂ ಸಭೆ ಸಮಾರಂಭಗಳಲ್ಲಿ ಗರ್ಜಿಕಾಯಿ ತಿಂಡಿಯನ್ನು ಈ ರೀತಿ ತಯಾರಿಸಲಾಗುತ್ತದೆ. ನೀವು ಮನೆಯಲ್ಲಿ ಮಾಡ್ಕೋಬೇಕಾದ್ರೆ ಈ ರೀತಿ ತಯಾರಿಸಿಕೊಳ್ಳಿ. ಒಂದು ಪಾತ್ರೆಯಲ್ಲಿ ತುರಿದ ಕಾಯಿ, ಕಡಲೆ ಹಿಟ್ಟು, ಎಳ್ಳು ಹಾಗೂ ಸಕ್ಕರೆಯನ್ನು ಹಾಕಿಕೊಂಡು ಒಂದು ಮಿಕ್ಸಿ ಜಾರಿನಲ್ಲಿ ಹದ ಬರುವ ರೀತಿಯಲ್ಲಿ ಪುಡಿ ಪುಡಿಯಾಗುವ ರೀತಿಯಲ್ಲಿ ಸಣ್ಣಗೆ ಮಾಡಿಕೊಳ್ಳಿ. ತುಂಬ ದಪ್ಪ ಇರಬಾರ್ದು ಹಾಗೂ ಅತಿ ಸಣ್ಣ ಪುಡಿಯಾಗಿ ಇರಬಾರದು, ಮೀಡಿಯಂ ರೀತಿಯಲ್ಲಿ ಇರಬೇಕು. ಈ ರೀತಿ ನೋಡಿ. ನಂತರ ಒಂದು ಪಾತ್ರೆಯಲ್ಲಿ ಮೈದಾ ಹಿಟ್ಟನ್ನು ಹಾಕಿಕೊಂಡು ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡಿ, ಸ್ವಲ್ಪ ಎಣ್ಣೆ ಕೂಡ ಮಿಕ್ಸ್ ಮಾಡಿ ಈ ರೊಟ್ಟಿ ಸುಡುವ ರೀತಿ ಹಿಟ್ಟಿನ ರೀತಿ ಮಿಕ್ಸ್ ಮಾಡಿಕೊಳ್ಳಿ. ಇದನ್ನು ಸ್ವಲ್ಪ ಸುಮಾರು ಒಂದು ಅರ್ಧ ಗಂಟೆ ಹಿಟ್ಟನ್ನು ಹಾಗೆಯೇ ಇಡಿ. ಇದು ಹಿಟ್ಟು ತುಂಬ ಜಾಸ್ತಿ ಆಗ್ತದೆ, ಅಂದರೆ ಬೆಳೆಯುತ್ತದೆ. ಬೆಳೆದ ಹಿಟ್ಟನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ಈ ರೀತಿ ಪ್ರೆಸ್ ಮಾಡಿಕೊಳ್ಳಿ, ತೆಳು ರೊಟ್ಟಿ ರೀತಿ. ಹಾಗೂ ಗರ್ಜಿಕಾಯಿ ಪಾತ್ರೆಗೆ ಹಾಕಿ ಅದಕ್ಕೆ ಈ ರೀತಿ ಮಿಕ್ಸ್ ಮಾಡಿದ ಹದ ಮಾಡಿದ ಹಿಟ್ಟನ್ನು ಹಾಕಿಕೊಂಡು ಈ ರೀತಿ ಪ್ರೆಸ್ ಮಾಡಿ. ಅತ್ಯಧಿಕವಾಗಿ ಜಾಸ್ತಿ ಬಂದಂಥ ಹಿಟ್ಟನ್ನು ಈ ರೀತಿ ತೆಗೆಯಿರಿ. ಹಾಗೂ ಗಟ್ಟಿಯಾಗಿ ಪ್ರೆಸ್ ಮಾಡಿ ಈ ರೀತಿ. ಯಾವುದೇ ರೀತಿ ಒಳಗೆ ತುಂಬಿದಂಥ ಹಿಟ್ಟು ಹೊರಗೆ ಬರಬಾರದು. ನಂತರ ಈ ರೀತಿ ಓಪನ್ ಮಾಡಿಕೊಂಡು ಹೆಚ್ಚು ಇದೇ ರೀತಿಯಾಗಿ ತಯಾರಿಸಿಕೊಳ್ಳಿ. ಇದೇ ರೀತಿಯಾಗಿ ಹಲವು ಹಿಟ್ಟುಗಳನ್ನು ರೆಡಿ ಮಾಡಿಕೊಳ್ಳಿ ಒಮ್ಮೆಗೆ.
ನಂತರ ರೆಡಿ ಮಾಡಿದ ಹಿಟ್ಟನ್ನು ಈ ರೀತಿಯಾಗಿ ಕಾಯಿಸಿದ ಒಂದು ಬಾಣಲೆಯಲ್ಲಿ ಎಣ್ಣೆಯನ್ನು ಹಾಕಿಕೊಂಡು ಅದಕ್ಕೆ ಕಾಯಿಸಿದ ನಂತರ ಈ ರೀತಿಯಾಗಿ ಒಂದೊಂದಾಗಿ ಅದಕ್ಕೆ ಬಿಡಿ. ಹಾಗೂ ಹದ ಬರುವ ರೀತಿಯಲ್ಲಿ ಅದನ್ನು ಬೇಯಿಸಿಕೊಂಡು ನಂತರ ಒಂದು ಜಾರಿನಲ್ಲಿ ಎತ್ತಿಡಿ. ಕಾದ ಎಣ್ಣೆಯಲ್ಲಿ ನೋಡಿ ಈ ರೀತಿ ಬೇಯ್ತದೆ. ಇದು ಎರಡೂ ಸೈಡು ಫೋಲ್ಡ್ ಮಾಡಿಕೊಳ್ಳಿ, ಎರಡೂ ಕಡೆ ಬೇಯುವ ರೀತಿ ಈ ರೀತಿ. ಇದು ಸಂಪೂರ್ಣವಾಗಿ ಬೆಂದ ನಂತರ ನಿಮ್ಮ ಗರ್ಜಿಕಾಯಿ ರೆಡಿ ಆಗ್ತದೆ. ನೋಡಿ, ಅದ್ಭುತವಾದ ಗರ್ಜಿಕಾಯಿ ಸುಲಭ ವಿಧಾನದಲ್ಲಿ ಈ ರೀತಿ ರೆಡಿ ಆಗ್ತದೆ. ಅದೇ ರೀತಿಯಾಗಿ ಫಸ್ಟ್ ಟೈಮ್ ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ.